ತುಂಬ ಪವರ್ಫುಲ್ ಇದು. ದೃಷ್ಟಿ ಎಲ್ಲ ಹೋಗಕ್ಕೆ ಈ ಕಲ್ಲು.
ಓಕೆ, ಮನೆ ಒಳಗೆ ತುಂಬಾ ಲೈಟ್ ವೆಯ್ಟ್ ಇದೆ ಗುರುಗಳೇ ಇದು,
ನೋಡಕ್ಕೆ ಹೆಂಗಿದೆ? ಇದು ಮೀನಿನ ಉಗ್ಲು. ಉಗ್ದಾಗ ಈ ಥರ ಗಟ್ಟಿ ಆಗುತ್ತೆ.
ಮೀನಿನ ಉಗ್ಳು, ಓಕೆ.
ಉಗ್ಲು.
ಸ್ಪ್ಲಿಟ್ ಮಾಡ್ತೀವಲ್ಲ ಅದು.
ಅದು ಪಾಸಿಟಿವ್.
ಇದೇನಕ್ಕೆ ತಂದಿಟ್ಕೊಂಡಿದ್ದೀರಿ?
ಇದು ಪಾಸಿಟಿವ್ ಜಾಸ್ತಿ ಮನೇಲಿದ್ದಾಗ. ಹಾಗಾಗಿ
ಅಮ್ಮ, ಇದು ಸಿಕ್ಕಾಪಟ್ಟೆ ತೂಕ ಇದೆ ಗುರುಗಳೇ.
ಹೌದು.
ಎಜುಕೇಶನ್ ಕಲ್ಲು.
ಇನ್ನು ಅದರಲ್ಲಿ ಇನ್ನೂ ಡಿಪೆಂಡ್ಸ್ ಕಲ್ಲಿದ್ದಾವೆ.
ನೀವು ಎಲ್ಲ ಕಲ್ಲು ಇಟ್ಟು ಇಟ್ಟು ಹೆಂಗಾಗಿದೆ ಅಂದ್ರೆ ಏನ್ ಇಟ್ರು ಇದು ಯಾಕೆ ಇಟ್ಟಿದ್ದಾರೆ ಅಂತ.
ನನ್ನ ಮಗಳು.
ಓಕೆ, ಇದನ್ನ ತಲೆಗೆ ಹಾಕೋಬೇಡಿ, ಇಗ್ನೋರ್ ಮಾಡಿ.
ಹೌದು
ಅದು ಚೌಕ ಬರಾಡಕ್ಕೆ ಇಟ್ಟಿದ್ದಾರೆ.
ಹೌದು, ಇದು ನೋಡಿ, ಅಂದರೆ ಭೂಮಿ ಒಳಗಡೆ ಸಿಗುತ್ತೆ ಇದೆಲ್ಲ.
ಡೆಲಿಕೇಟ್ ಇದೆ. ಹಾ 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 ಇದು ವಾಸ್ತು, ಇದನ್ನಿಟ್ರೆ ದೃಷ್ಟಿ ತಗಲ್ಲ ಅಂತ.
ವಸ್ತು ತುಂಬ ದೃಷ್ಟಿ ಬರಲ್ಲ. ಇದು ನಮ್ಮಂಥವ್ರ ಮನೆಗೆ ಊರೆಲ್ಲ ಕಣ್ಣಿರುತ್ತಲ್ಲ, ನಾವೆಲ್ಲ ಊರ ಮೇಲೆ ಹಾಕ್ತೀವಿ, ಊರೆಲ್ಲ ನಮ್ಮ ಮೇಲೆ ಹಾಕಿ ಹಾಕ್ತಾರೆ.
ಓಕೆ. ಹಾ ಹಾ
ಯಾಕೆ ಮುಟ್ಬೇಡಿ.
ಹೂ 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 ಇದಕ್ಕೇನಂತಾರೆ?
ಇದಕ್ಕೆ ನೀಲ.
ಅಲ್ಲ, ಇಷ್ಟೊಂದು ಏನಕ್ಕೆ?
ಇನ್ನೂ ಜಾಸ್ತಿ ನಂಗೆ ಇದು ಕ್ರೇಜು. ನಾನು ಮನೆ ಕಟ್ಟಿದ್ರೆ, ನೆಕ್ಸ್ಟ್ ಟೈಮ್ ಮನೆ ಕಟ್ಟಿದ್ರೆ ಮಲಗೋ ಮಂಚೆಲ್ಲ ಸ್ಟೋನಲ್ಲೇ ಡಿಸೈನ್ ತರ್ತೀನಿ.
ಹಾ
ಅದು ಯಾರು ಮಾಡಿರಲ್ಲ. ಇದೆಲ್ಲ ತುಂಬ ಬೆಳಗಿನ ಹೊತ್ತು VIP ಹತ್ರ ಮಾತಾಡ್ತಾ ಇರ್ತೀನಿ, ಎಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡ್ರೆ ಪಾಸಿಟಿವ್ ಆಗಿರ್ತಾರೆ.
ಓಕೆ
ತುಂಬ ಅದ್ಭುತವಾಗಿ.
ಹಾಯ್ ಆ್ಯಂಡ್ ನಮಸ್ಕಾರ, welcome back. ಇವತ್ತೊಂದು ಹೋಮ್ ಟೂರ್ ಮಾಡೋಣ. ಯಾರ ಮನೆ ಅಂದರೆ ಆರ್ಯವರ್ಧನ್ ಗುರೂಜಿ ಮನೆ ಹೋಮ್ ಟೂರ್ ಮಾಡಿಕೊಂಡು ಸ್ವಲ್ಪ ಮಾತಾಡ್ಸೋಣ ಬನ್ನಿ. ಈಗಲ್ಲ, ಒಂದು ವಾರದ ಹಿಂದೆನೇ ಕೇಳಿದ್ದೆ ಅವ್ರಿಗೆ, ಮನೇಲಿ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಅಲ್ಲಿ.
ಬರ್ರಿ ಬರ್ರಿ.
ನಮಸ್ಕಾರ ಗುರುಗಳೇ, thank you.
ನಮಸ್ಕಾರ ನಮಸ್ಕಾರ.
ಕೊನೆಗೂ ಸಿಕ್ಕಿದ್ರಿ ನೀವು. ಒಂದು ವಾರದಿಂದ ಕಾಯ್ತಾ ಇದ್ದೆ ನಾನು.
ಹೌದು,
ಸೊ ಬರಾಡ್ದ ನಿಮ್ಮ ಮನೆಯೊಳಗೆ?
ಬರ್ರಿ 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 madam.
Thank you so much, thank you so much ಕರೆದಿದ್ದೆ ಗುರುಗಳೇ. ಆರಾಮಾಗಿದ್ದೀರಾ? ಹೆಂಗಿದ್ದೀರಾ?
ಆರಾಮಾಗಿದ್ದೇನೆ, ಚೆನ್ನಾಗಿದ್ದೇನೆ.
ನಮ್ಗೊಂದು 10 ನಿಮಿಷ ನಿಮ್ಮ ಮನೆ ಹೋಮ್ ಟೂರ್ ಕೊಡಿ, ಆಮೇಲೆ ಉಳ್ದಿದ್ದು ಮಾತಾಡೋಣ.
ಓಕೆ.
ಸೊ ಇದು ಹಾಲ್.
ಇದು
ಏನ್ ನೀವು ಬರ್ತಿದ್ದಂಗೆ ಬರ್ತಿದ್ದಂಗೆ ಕಲ್ಲು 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 ಕಲ್ಲು.
ಇದೆಲ್ಲ ತುಂಬ ದೊಡ್ಡ ಸ್ಟೋನ್ಗಳು, ಪಾಸಿಟಿವ್ ಸ್ಟೋನ್ಗಳು.
ಹಾ ಹಾ
ಅಂದರೆ ಮನೆಯಲ್ಲಿ ನೆಗೆಟಿವ್ ಬರ್ದಂಗೆ, ಲಕ್ಕು ಒಂಥರ ಒಳ್ಳೇದಾಗಕ್ಕೆ ಒಂದೊಂದು ಒಂದೊಂದು ಕ್ವಾಲಿಟಿ ಕೊಡುತ್ತೆ.
ಹಾ ಒಂದೊಂದು ಒಂದೊಂದ್ ಥರ ಇದೆ. ಎಲ್ಲರ ಮನೆ ಒಳಗೂ ಫ್ಲವರ್ ವಾಸ್ ಅಂತ ನೋಡಿದ್ರೆ ನಿಮ್ಮ ಮನೇಲಿ ಕಲ್ಲು ನೋಡ್ತಾ ಇದ್ದೀವಿ.
ಹೌದು ಹೌದು, ನಮ್ದು ಆ ಥರ ಇಲ್ಲ. ಇದೆಲ್ಲ ಸ್ಟೋನ್ಸ್ ತುಂಬ ಪವರ್ಫುಲ್, ಭಾಳ ಪವರ್ಫುಲ್. ಇದೆಲ್ಲ ಭೂಮಿಯಿಂದಲೇ ಬರುತ್ತೆ.
ಹಾ
ಹಾಗೆ ಇದೆಲ್ಲ ಸ್ಟೋನ್ಸು ಈ ಥರ ನೀವು ನೋಡೇ ಇರಲ್ಲ. ನೋಡಿ ಎಷ್ಟು ಕ್ವಾಲಿಟಿ ಇದೆ ಸ್ಟೋನ್ಸು.
ಓಕೆ
ಹಾಗಾಗಿ ಇದು ತುಂಬ ಪವರ್ಫುಲ್. ಇದು ದೃಷ್ಟಿ ಎಲ್ಲ ಹೋಗಕ್ಕೆ ಈ ಕಲ್ಲು ಮನೇಲಿ ಸರಿ.
ಓಕೆ. ಮನೆ ಒಳಗೆ ತುಂಬಾ ಲೈಟ್ ವೆಯ್ಟ್ ಇದೆ ಗುರುಗಳೇ ಇದು, ಅಲ್ವಾ?
ಆಮೇಲೆ ನೋಡಕ್ಕೆ ಹೆಂಗಿದೆ, ಒಂದು 50 ಮೇಲೆ ಹಂಗಿದೆ.
ಇದೇ ಜಾಸ್ತಿ ಇದೆ ಅದಕ್ಕಿಂತ.
ಹೌದೌದು, ಇದು ಗುರುಗ್ರಹ.
ಹಾ
ಇದು ನೋಡಿ, ಇದ್ರಲ್ಲಿ ರೇರ್ ನೀಲ ಬರೋದು ಈ ಥರ ಕಾಶಿಪ್ಸಲ್ಲಿ ನೋಡಿ.
ಹಾ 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 ಒಂದ್ ಸೈಡ್ ಮಾತ್ರ.
ಹೌದು, ಭಾಳ ಪವರ್ಫುಲ್ಲು.
ಸೂಪರ್.
ಇದು ಮೀನಿನ ಮೀನಿನ
ಓ, ನೀವು ಮನೇಲಿ ಶೋ ಪೀಸ್ ಅಂದ್ರೆ ಬರೀ ಕಲ್ಗಳೇ.
ಕಲ್ಲು ಕಲ್ಲು. ಇದು ಮೀನಿನ ಉಗ್ಲು.
ಹಾ
ಉಗ್ದಾಗ ಈ ಥರ ಗಟ್ಟಿ ಆಗುತ್ತೆ.
ಮೀನಿನ ಉಗ್ಳು.
ಉಗ್ಲು.
ಓಕೆ, ಸ್ಪ್ಲಿಟ್ ಮಾಡ್ತೀವಲ್ಲ ಅದು.
ಅದು ಪಾಸಿಟಿವ್. ಹೌದು, ಇದು ಪಾಸಿಟಿವ್ ಜಾಸ್ತಿ ಮನೇಲಿದ್ದಾಗ.
ಇದೇನಕ್ಕೆ ತಂದಿಟ್ಕೊಂಡಿದ್ದೀರಿ?
ಹಾಗಾಗಿ ನೋಡಿ ಸಾಫ್ಟ್ ಆಗಿದೆ,
ಎಷ್ಟು ಬರೀ ಪಾಸಿಟಿವ್ ಪಾಸಿಟಿವ್ ಅಂತ ಎಷ್ಟು ಇಟ್ಕೊಂಡಿದ್ದೀರಿ ಗುರುಗಳೇ ನೀವು?
ಸಖತ್ ಸಾಫ್ಟ್.
ಪೂರ್ತಿ ಇಲ್ಲಿ ತೋರಿಸಿ ಇದನ್ನ.
ಹೌದು, ಇದು ಹೌದು, ಇದು ಜ್ವಾಲಾಮುಖಿ ಹೆಂಗಿದೆ,
ಅಂಡ್ ಇದು ತುಂಬಾ ಲೈಟ್ ವೇಟ್ ಇದೆ ಅಲ್ವಾ? ಹಾ ಸೂಪರ್.
ಸೂಪರ್.
ನಮ್ಗಂತೂ ಇದು ಏನೇನಕ್ಕೆ ಅಂತ ಗೊತ್ತಿಲ್ಲ, ಬಟ್ ವಿಚಿತ್ರ ವಿಚಿತ್ರ ಕಲ್ಲು.
ಇದು ಎಜುಕೇಶನ್ ಸ್ಟೋನು, ಓದಕ್ಕೆ.
ನಿಮ್ಮ ಮಗ್ಳಿಗ
ಹ್ಞೂ,
ಓಕೆ, ಇದು ಸಿಕ್ಕಾಪಟ್ಟೆ ತೂಕ ಇದೆ ಗುರುಗಳೇ.
ಹೌದು.
ಎಜುಕೇಶನ್ ಕಲ್ಲು.
ಇನ್ನು ಅದರಲ್ಲಿ ಇನ್ನೂ ಡಿಪೆಂಡ್ಸ್ ಕಲ್ಲಿದ್ದಾವೆ ತರಾವರಿ. ಇದು ತುಂಬ ಪವರ್ಫುಲ್ ಸ್ಟೋನ್ಸ್. ಮನೇಲಿ ಆ ಹೆಲ್ತ್ ಎಲ್ಲನೂ ತುಂಬ ಕಂಟ್ರೋಲ್ ಬರ್ತದೆ.
ಇದು ಪೇಂಟ್ ಅಥವಾ ಕಲ್ಲು ಇರೋದೇ ಹಿಂಗ?
ಕಲ್ಲೇ ಹಿಂಗೆ ಭೂಮಿಯಲ್ಲಿ ಇದು.
ಕಲ್ಲರೇ ಹಿಂಗೆ?
ಹೌದೌದು, ಭಾಳ ಪವರ್ಫುಲ್
ಇಲ್ಲಿ ನೋಡಿ, ಕಲರ್ ಕಾಣಿಸ್ತಾ ಇದೆಯಾ? ಇದೇನಕ್ಕೆ?
ಇದು. ಅದೃಷ್ಟ, ದುಡ್ಡು, ನೆಮ್ಮದಿ, ಪ್ರಾಬ್ಲಮ್ಗಳು ಕ್ಲಿಯರ್ ಮಾಡಿಕೊಡುತ್ತೆ.
ಹಾ ಹಾ. ನೀವು ಇದನ್ನೆಲ್ಲ ಯಾವಾಗ ಇಟ್ಕೊಳಕ್ ಶುರು ಮಾಡಿದ್ದು ಗುರುಗಳೇ?
ನಾನು ಅವಾಲದಲ್ಲಿ ಜ್ಯೋತಿಷದಲ್ಲಿ ಒರಿಜಿನಲ್ ಇಡ್ತಾ ಇದ್ದು, ಇವಾಗ ರಫ್ ರಫ್ ಇಡ್ತೀನಿ ಇವಾಗ.
ಇದೆಲ್ಲ ಒರಿಜಿನಲ್ ಅಲ್ವಾ?
ಎಲ್ಲ ಒರಿಜಿನಲ್ಲೇ.
ಇದು ಒರಿಜಿನಲ್ಲು.
ಹೌದು, ನಾನು ಅವಾಲಿಂದ ಇಡ್ತೀನಿ.
ಹಾ
ಅಂದರೆ ಸ್ಟೋನ್ಗಳು ಹಾಕ್ವೆ. ಇವಾಗ ಎಲ್ಲ ಬಿತ್ತೆ ಕಮ್ಮಿ.
ಹಾ.
ಇದು ಟ್ರೀ, ಮರ.
ಇದು ಆಮೆ.
ಆಮೇಲೆ ಗಿಫ್ಟ್ ಕೊಟ್ಟಿದ್ದು ಒಬ್ರು.
ಓಕೆ. ಇದು ಏನಕ್ಕೆ ಇದಿಟ್ಟಿದ್ದೀರಿ?
ಇವರು ಯಾರು ಗಿಫ್ಟ್ ಕೊಟ್ಟಿದ್ದ?
ಜೋಳ, ಹುಣಸೆ ಬೀಜ, ಏನದು ಗುರುಗಳೇ?
ಹ್ಞೂ,
ಏನಕ್ಕೆ ಸುಮ್ಮನೆನಾ?
ಚೌಕ ಬರೀ ಆಡ್ತಾರೆ
ನೀವು ಎಲ್ಲ ಕಲ್ಲು ಇಟ್ಟು ಇಟ್ಟು ಹೆಂಗಾಗಿದೆ ಅಂದ್ರೆ ಏನಿಟ್ರು ಇದು ಯಾಕೆ ಇಟ್ಟಿದ್ದಾರೆ ಅಂತ.
ನನ್ನ ಮಗಳು.
ಓಕೆ, ಇದನ್ನ ತಲೆಗೆ ಹಾಕೋಬೇಡಿ, ಇಗ್ನೋರ್ ಮಾಡಿ.
ಹೌದು
ಅದು ಚೌಕ ಬರಾಡಕ್ಕೆ ಇಟ್ಟಿದ್ದಾರೆ.
ಹೌದು. ಇದು ನೋಡಿ ವಾಸ್ತು ಕಲ್ಲು, ಅದು ಗ್ಲಾಸ್.
ಹಾ ಹಾ.
ವಾಸ್ತು ಇಡ್ಬೇಕು ಮನೇಲಿ.
ಓಕೆ.
ಅದು ನೋಡೋಕೆ ತುಂಬ ಸಿಂಪಲ್, ಮುರಿದೋಗುತ್ತೆ, ಅಷ್ಟು ಸಿಂಪಲ್ ನೋಡಿ.
ಹಾ.
ಇದು ಭೂಮಿಲಿ ಸಿಗೋದೆ.
ಓಕೆ, ಇದು ಕಲ್ ಥರ ಇಲ್ಲ ಇದು.
ಅದು ಪುಡಿ ಆಗುತ್ತೆ, ಅಂದರೆ ಭೂಮಿ ಒಳಗಡೆ ಸಿಗುತ್ತೆ.
ಹೌದು ಹೌದು, ತುಂಬ ಡೆಲಿಕೇಟ್ ಇದೆ. ಹಾ ಹಾ ಹಾ. ಇದು ವಾಸ್ತು, ಇದನ್ನಿಟ್ರೆ ದೃಷ್ಟಿ ತಗಲ್ಲ ಅಂತ.
ಇದೆಲ್ಲ ವಾಸ್ತು. ತುಂಬ ದೃಷ್ಟಿಗೆ ಬರಲ್ಲ. ಇದು ನಮ್ಮಂಥವ್ರ ಮನೆಗೆ ಊರೆಲ್ಲ ಕಣ್ಣಿರುತ್ತಲ್ಲ, ನಾವೆಲ್ಲ ಊರ ಮೇಲೆ ಹಾಕ್ತೀವಿ, ಊರಲ್ಲಿ ನಮ್ಮ ಮೇಲೆ ಹಾಕಿ ಹಾಕ್ತಾರೆ.
ಓಕೆ. ಹಾ ಹಾ ಹಾ.
ಯಾಕೆ ಇದು
ಓಕೆ. ಸೊ ಮನೆಗೆ ಬರ್ತಿದ್ದಂಗೆ ಕಲ್ಲು ಕಲ್ಲು ಕಲ್ಲು.
ಹೌದು, ಇದೆಲ್ಲ ವಾಸ್ತು ಕನ್ನಡಿ.
ಮನೆ ಎದುರಿಗೆ ಮಿರರ್ ಹಾಕಿದ್ರೆ ಒಳ್ಳೇದಾ?
ಇದನ್ನ ತುಂಬ ಒಳ್ಳೆಯದು. ಇದು ನನ್ನ ಫೇವ್ರೇಟ್ ಸ್ಟೋನ್ಗಳು. ಮುಟ್ಕೊಳ್ಳಿ.
ಓ ಹೋ ಹೋ. ಇದಕ್ಕೆ ಏನಂತಾರೆ?
ಇದಕ್ಕೆ ನೀಲ
ಅಲ್ಲ, ಇಷ್ಟೊಂದು ಏನಕ್ಕೆ?
ಇನ್ನೂ ಜಾಸ್ತಿ ನಂಗೆ ಇದು ಕ್ರೇಜು. ನಾನು ಮನೆ ಕಟ್ಟಿದ್ರೆ, ನೆಕ್ಸ್ಟ್ ಟೈಮ್ ಮನೆ ಕಟ್ಟಿದ್ರೆ ಮಲಗೋ ಮಂಚೆಲ್ಲ ಸ್ಟೋನಲ್ಲೇ ಡಿಸೈನ್ ತರ್ತೀನಿ.
ಹಾ.
<laughs> ಅದು ಯಾರು ಮಾಡಿರಲ್ಲ. ಇದೆಲ್ಲ ನೆಕ್ಸ್ಟ್. ಇದು ನೋಡಿ, ಇದು ಭಾಳ ಪವರ್ಫುಲ್ ಕಲ್ಲು ಇದು. ಇದು ನೋಡಿ, ಇದು ದೃಷ್ಟಿ ಆಗದ ಥರ ಸ್ಟೋನು.
ಓಕೆ,
ನಿಮಗೆ ಇಷ್ಟೆಲ್ಲ ನೋಡ್ತಿರೋದು ಇವತ್ತರ ಒಬ್ರಿಗೆ ತೋರಿಸಿಲ್ಲ. ನಾನು Market ಮಾಡಿಲ್ಲ, ಬಂದು ಕ್ಲೈಂಟಿಗೆ ಕೊಡ್ತೀನಿ ಅಷ್ಟೇ.
ಹೌದಾ? Thank you. ಹಾ ಹಾ.
ಇದೆಲ್ಲ ಸ್ಟೋನೇ, ಭೂಮಿಲಿ ಸಿಗೋಕೆ ಸ್ಟೋನ್.
ಇದನ್ನೆಲ್ಲ ತಗೊಂಡೋಗಿ ಮನೇಲಿ ಇಟ್ಕೊಂಡ್ರೆ?
ಒಂದೊಂದಕ್ಕೊಂದು ಮೇಡಿ ಒಂದೊಂದು. ನನಗೆಲ್ಲ ತುಂಬ ಬೆಸ್ಟ್ ಆಗಿರೋ ತಂದು ಇಟ್ಟಿದ್ದೀನಿ.
ಹಾ
ನನ್ನ ಮಗಳಿಗೆ ತುಂಬ ಕ್ರೇಜು, ನನ್ನ ವೈಫಿಗೆ ಇಷ್ಟ ಇದೆಲ್ಲ.
ಹಾ ಹಾ.
ನನ್ನ ವೈಫ್ ಇದ್ರ ಬಗ್ಗೆ ಸಖತ್ತಾಗಿ ಹೇಳ್ತಾರೆ ತುಂಬ.
ಓಕೆ, ಅವ್ರು ಅದನ್ನು ಸ್ಟಡಿ ಮಾಡಿದಾರಾ?
ಹೆವಿ ಹೆವಿ ಸ್ಟಡಿ ಮಾಡ್ಯಾರೆ.
ಹಾ.
ಮತ್ತು ಅದ್ರ ಬಗ್ಗೆ ಅವ್ರು
ಈಗ ಈ ಕಲ್ಲಲ್ಲಿ ಜ್ಯೋತಿಷ್ಯ ನೋಡೋದು ಹೇಳೋದು ನೀವಾ ನಿಮ್ ವೈಫಾ?
ನಾನು ಹೇಳ್ತೀನಿ, ವೈಫ್ ಹೇಳ್ತಾರೆ. ವೈಫ್ ಪಬ್ಲಿಕ್ಕಿಗೆ ಹೇಳಲ್ಲ, ಅವಳಿಗೆ ಗೊತ್ತು.
ಹಾ,
ಅವಳು ನ್ಯೂಮರಾಲಜಿ ನನಗಿಂತ ಚೆನ್ನಾಗಿ ಹೇಳ್ತಾಳೆ, ನನಗಿಂತ ಚೆನ್ನಾಗಿ ಹೇಳ್ತಾರೆ.
ಹೌದಾ? ಓಕೆ, ಇದು ಹಾಲ್.
ಅಂದರೆ ನನ್ನ ಹತ್ರನೇ ಕಲ್ತಿರೋದು ಹಾಗೆ.
ಹಾ ಹಾ, ನಿಮ್ ಶಿಷ್ಯೆ, ಬಟ್ ಈಗ ನಿಮ್ಮನ್ನು ಮೀರಿಸ್ತಾರೆ.
ಅದು ಅಂದರೆ ಹಂಗಲ್ಲ, ನಾನು ತುಂಬ ತುಂಬ ಬೆಳಗಿನ ಹೊತ್ತು VIP ಹತ್ರ ಮಾತಾಡ್ತಾ ಇರ್ತೀನಲ್ಲ, ಕೇಳಿಸ್ಕೊಂಡು ಕೇಳಿಸ್ಕೊಂಡ್ರೆ ಪಾಸಿಟಿವ್ ಆಗಿರ್ತಾರೆ ತುಂಬ ಅದ್ಭುತವಾಗಿ.
ಓಕೆ ಓಕೆ ಓಕೆ.
ತುಂಬ VIPಗಳು ಕೇಳೋದ್ರಿಂದ.
ಹಾ,
ಇದು ನನ್ನ ದೇವ್ರ ಮನೆ, ನಾನು ನಿತ್ಯ ಆರಾಧನೆ ಮಾಡೋದು.
ಸೂಪರ್.
ನಾನು ಒಬ್ಬನೇ ನವಗ್ರಹನ ಮನೇಲಿಟ್ಟು ಪೂಜೆ ಮಾಡೋದು. ಇದು ನವಗ್ರಹ.
ದೇವಸ್ಥಾನದಲ್ಲಿ ನವಗ್ರಹ ನೋಡ್ತೀವಿ, ಬುಧ, ಶುಕ್ರ.
ಇದು ದೇವ್ರ ನವಗ್ರಹ. ಹೌದು, ನಮ್ಮ ಮನೆದೇವ್ರು ವೆಂಕಟರಮಣ ಸ್ವಾಮಿ.
ಶನಿ ಎಲ್ಲರೂ ಇದೆ.
ನಾನು ವಿಗ್ರಹನೇ ಇಡೋದು, ಫೋಟೋ ಇಡಲ್ಲ.
ಹಾ.
ನನ್ನ ಫೋಟೋ ಪೂಜೆ ಮಾಡಲ್ಲ. ಹ್ಞೂ, ಹೌದೌದು.
ವೆಂಕಟೇಶ್ವರ, ಗಣೇಶ, ಲಿಂಗ.
ಹೌದು, ಇದು ಈ ಲಿಂಗ ಹೈಟ್ ಇದೆ.
ಗುರುಜಿ, ನನಗೆ ಗೊತ್ತಿರೋ ಹಂಗೆ ಕೇಳ್ತೀನಿ.
ಹ್ಞೂ
ವೆಂಕಟೇಶ್ವರ ಅಡ್ಡನಾಮ ಅಲ್ವಾ? ಸಾರಿ, ಉದ್ದನಾಮ.
ಹ್ಞೂ ಹ್ಞೂ
ಲಿಂಗ ಅಡ್ಡನಾಮ. ನೀವು ಲಿಂಗನ ಇಟ್ಟಿದ್ದೀರಿ, ಇಬ್ರು ಕಾಂಬಿನೇಷನ್ ಮಾಡ್ಬಿಟ್ಟಿದ್ದೀರಾ.
ಇದು ಲಿಂಗಗಳು ಏನಪ್ಪ ಅಂದ್ರೆ, ಈ ಲಿಂಗ ಇದೆಲ್ಲ ಮಾಮೂಲಿ ಥರ ಅಲ್ಲ, ಈ ಲಿಂಗ ಹೈಟ್ ಇದೆ.
ಹಾ ಹಾ, ಗೊತ್ತಾಗ್ಲಿಲ್ಲ ಅಂದ್ರೆ ಲಿಂಗ ವೆಂಕಟೇಶ್ವರ, ಈಶ್ವರ ಮತ್ತೆ ವಿಷ್ಣು ಅನ್ನ ಹೆಂಗ್ ಒಟ್ಟಿಗಿಟ್ರಿ ನೀವು ಒಂದೇ ಮನೆ ಒಳಗೆ ಅಂತ.
ಇದು ಈ ಒಂದು ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಒಟ್ಟಿಗೆ ಇರ್ತಾರೆ.
ಹಾ ಹಾ ಹಾ.
ಹಾಗಾಗಿ ನಮ್ಮ ಮನೆ ದೇವರು
ಆಮೇಲೆ ನೀವು ಬ್ರಹ್ಮನ್ನ ಜಾಸ್ತಿ ಇಷ್ಟಪಡ್ತೀರಲ್ವಾ?
ನನ್ನ ಫೇವ್ರೆಟ್ ಗಾಡ್ ಬ್ರಹ್ಮ.
ಬ್ರಹ್ಮ.
ನಾನು ಮನೇಲಿ ತುಂಬ ಕಮ್ಮಿ ಪೂಜೆ ಮಾಡೋದು, ರೇರು.
ಹಾ ಹಾ
ನನ್ನ ವೈಫೇ ಜಾಸ್ತಿ. ನಾನು ಮನೇಲಿ ಸುಮ್ಮನೆ ನಮಸ್ಕಾರ ಮಾಡ್ತೀನಿ.
ಹಾ. ಓಕೆ, ಅವ್ರ ಪೂಜೆ ಮನೆ ಎಲ್ಲ ಅವ್ರ ಉಸ್ತುವಾರಿ.
ನಾನು ಟೆಂಪಲ್ಗೆ ಹೋಗೋದು ಅವ್ರದ್ದು, ಅವ್ರ ನಾನು ಸುದ್ದಿಗೆ ಹೋಗಲ್ಲ.
ಬಟ್ ನನ್ಗೆ ನಿಮ್ಮ ಮನೇಲಿ ದೇವ್ರಿಗಿಂತ ಜಾಸ್ತಿ ಕಲ್ಲೇ ಕಾಣಿಸ್ತಾ ಇದೆ.
ಹೌದು, ಇವ್ರು ನಮ್ಮ ವೈಫು.
ಕಿಚನಿಗೆ ಹೋಗೋಣ.
ಹಾಂ, ಕಾಫಿ ಮಾಡ್ತಾರೆ.
ಹಾಯ್, ನಮಸ್ತೆ ಮೇಡಮ್, ನಮಸ್ತೆ. ಏನೋ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೇಳ್ದೆ ಬಂದಿದೀವಿ, ಪಾಪ ಅವ್ರು ರೆಡಿ ಆಗಿಲ್ಲ.
ಕಾಫಿ. ಹೌದು.
ಬರ್ತಿದ್ದಂಗೆ ಕಾಫಿ ರೆಡಿ ಮಾಡಿದ್ರೆ. Thank you so much.
ಯಾರಿಗಿದು?
ಬರ್ತೀರಾ ಈ ಕಡೆಗೆ? ನಿಮ್ ವೈಫ್ ಹೆಸರೇನು ಹೇಳಿ ಸರ್?
ತಗೊಳ್ಳಿ ಮೇಡಮ್ ಅವರೇ. ನಮ್ಮ ಹೆಸರು, ನಮ್ಮ ವೈಫ್ ಹೆಸರು ರಜಿತಾ ಪುಷ್ಪ. ಬಾರಜಿತಾ.
ನೀವೇನಾದ್ರೂ ಆಲ್ಟ್ರಿ ಅಂದ್ರೆ ಮುಂಚೆ ಏನು ಮದುವೆ ಆಗ್ಬೇಕಾದ್ರೆ ಏನಂತ ಹೆಸರಿತ್ತು?
ಮಾಡಿದೆ ಮಾಡಿದೆ. ಮನೇಲಿ ಪುಷ್ಪ ಅಂತ ಇತ್ತು.
ಹಾ, ಇಲ್ಲಿಗೆ ಬಂದ್ಬಿಡಿ.
ಬಾರಜಿತಾ. ಹಾಂ,
ಹಾ, ನೀವು ಇಲ್ಲಿಗೆ ಬಂದಿರಿ, ಆಮೇಲೆ ಕರೆಸ್ಕೊಳ್ತೀವಿ. ಹಾ, ಪುಷ್ಪ ಅಂತಿತ್ತು.
ಪುಷ್ಪ ಅಂತ ಇತ್ತು.
ಹಾ.
ಪುಷ್ಪ ಅಂದರೆ ಯಾವಾಗ ಕೈ ನೋವು ಬರೋದು, ಈ ಥರ ಎಲ್ಲ ಆಗೋದು.
ಹ್ಮ್.
ಪುಷ್ಪ ಅಂದರೆ ಹೂವು ಅಲ್ವಾ?
ಹಾ
ಬೆಳಗ್ಗೆ ಅರಳುತ್ತೆ, ಸಂಜೆ ಒಣಗೋಗುತ್ತೆ.
ಹಾ.
ಹಾಗಾಗಿ ಪುಷ್ಪ ಅನ್ನೋದ್ರಲ್ಲಿ ಇದೊಂದು ಹೆಲ್ತ್ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನಾನು ರಜಿತಾ ಪುಷ್ಪ ಅಂತ ಮಾಡಿದೆ. ಅಂದರೆ ರಜಿತಾ
ರಚಿತಾ, ರಜಿತಾ ಪುಷ್ಪ. ರಜಿತಾ ಅಂದ್ರೆ?
ಬೆಳ್ಳಿ, ರಜತ, ರಜಿತಾ ಇದೆಲ್ಲ.
ಹಾ, ರಜತ. ಹಾ, ನೀವು ಹೆಸರು ಆಲ್ಟ್ರೇಷನ್ ಮಾಡಿದ್ದಾ?
ರಜತ ಕೇಳಿದ್ರ, ರಜಿತಾ ಮಾಡಿದೆ, ರಜಿತಾ ಪುಷ್ಪ.
ಅವ್ರ ಅಪ್ಪ ಅಮ್ಮ ನಾಮಕರಣ ಮಾಡಿದ್ದು ಪುಷ್ಪ ಬರೀ.
ಹೌದೌದು, ಆಗಿರ್ತಾರಂತ.
ನಿಮ್ಮನ್ ಮದ್ವೆ ಅವ್ರು ಒಪ್ಕೊಂಡ್ರಾ ನೀವು ಹೆಸರು ಚೇಂಜ್ ಮಾಡ್ತೀನಿ ಅಂದ ತಕ್ಷಣ ನಿಮ್ಮ ಹೆಂಡತಿ?
ಅವ್ರು ಸ್ಟಾಫ್ ನರ್ಸ್ ಆಗಿದ್ರು.
ಹಾ,
ಎಲ್ಲ ರೆಕಾರ್ಡೆಲ್ಲ ಚೇಂಜ್, DL, PAN card,
ಹೌದಾ? ಸುಮ್ಮನೆ ಕರಿಯಕ್ ಮಾತ್ರ ಅಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಚೇಂಜ್ ಮಾಡಿದ್ರಿ.
ಅಲ್ಲಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಚೇಂಜ್.
ಹಾ ಹಾ
ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎಲ್ಲ ಅವ್ರದ್ದು ನೇಮ್ ಚೇಂಜ್.
ಹಾ ಹಾ ಹಾ.
ಮತ್ತು ಯಾವುದೆಲ್ಲ ಸ್ಯಾಲ್ರಿದ್ದು ಅಕೌಂಟು ಎಲ್ಲ ನೋಟ್ರಿ ಮಾಡಿಸಿ ಚೇಂಜ್ ಮಾಡಿಸಿದ್ದು.
ಓಕೆ.
ನಮ್ಮ ಹೆಸರನ್ನು ಹಾಗೆ ಚೇಂಜ್ ಮಾಡಿದ್ದು.
ನಿಮ್ಮ ಹೆಸರು ಮುಂಚೆ ಏನಿತ್ತು?
ಮುಂಚೆ ಹುಟ್ಟೆಸರು ಸುಬ್ರಹ್ಮಣ್ಯ, ಅಡ್ರೆಸ್ ಅದನ್ನು.
ಈ ಹೆಸರು ಬಗ್ಗೆ ಆಮೇಲೆ ಮಾತಾಡೋಣ, ಫಸ್ಟ್ ಹೋಮ್ ಟೂರ್ ಮುಗಿಸ್ಬಿಡೋಣ. ಇವರು ನಿಮ್ಮ ಅತ್ತೆನಾ?
ಹೌದು, ಮತ್ತೆ
ಅಮ್ಮ ನಮಸ್ತೆ. ನಮಸ್ತೆ. ಏನಂತ ಕರಿತೀರಾ? ಅತ್ತೆ ಅಂತ ಕರಿತೀರಾ,
ಅತ್ತೆ ಅಂತೀನಿ.
ಅಕ್ಕ ಅಂತ?
ಅಕ್ಕ ಅತ್ತೆ ಎರಡು, ಅಕ್ಕ ಜಾಸ್ತಿ, ಅಕ್ಕ ಅಕ್ಕ ಅನ್ನೋದು.
ಓಕೆ.
ಇದು ನಮ್ಮ ಬಾತ್ರೂಮು, ಫೇಸ್ ವಾಶು, ಊಟದ ಟೇಬಲ್ಲು.
ಓಕೆ.
ಇದು ನಾನು ಮಲಗೋ ರೂಮು.
ಹಾ,
ಹೀಗೆ ಇರುತ್ತೆ. ಬಿಸಿ ಇರ್ತೀನಿ ನಾನು.
ಸ್ವಲ್ಪ ಹರಡ್ಕೊಂಡಿದ್ದಾರೆ.
ಇಲ್ಲ, ಬಟ್ಟೆ ಕಾಸ್ಟ್ಯೂಮ್ಸು ಇದು ನೋಡಿ. ಬಿಗ್ ಬಾಸ್ ಮನೆ ಥರ ಇದ್ದಿದ್ದು.
ಎಲ್ಗೋ ಪ್ಲಾನ್ ಮಾಡ್ತಾ ಇದ್ದೀರಾ?
ಬಿಗ್ ಬಾಸ್ ಮನೆ ಹಿಂಗೆ ಇರೋದು, ನಮ್ಗೆ ಹಂಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ಇದು ಬಿಗ್ ಬಾಸ್ ಮನೆ.
ಹಾ.
ತುಂಬ ಸ್ಟೋನ್ಸ್ಗಳು ಇಟ್ಟಿರ್ತೀನಿ. ಇದು ಅಷ್ಟೇ, ತುಂಬ ದೊಡ್ಡ ಸ್ಟೋನ್ ಇದು.
ಅಯ್ಯೋ ರಾಮ, ಗುರುಗಳೇ ಏನ್ ಹಿಂಗೆ ಮನೆ ತುಂಬಾ ಕಲ್ಲು
ಹೌದೌದು, ಇದು ಎಜುಕೇಷನ್ ಸ್ಟೋನ್. ಇದೆಲ್ಲ ಸಿಗಲ್ಲ, ನನ್ನ ಮಗಳು ಸಿಗುತ್ತೆ ನೋಡಿ. ಮಿಠಾಯಿ ಇದ್ದಂಗಿದೆ, ತೊಳರೆ ಬೆಳ್ಳಗಿರುತ್ತೆ, ಮಿಠಾಯಿ ಇದ್ದಂಗಿದೆ.
ಅಲ್ವಾ?
ಏನು ಹೇಳಿ,
ಎಜುಕೇಶನ್.
ಇದು ಇಟ್ಬಿಟ್ರೆ ಬ್ರೈನ್ ಸಖತ್ ಓಪನ್ ಆಗುತ್ತೆ. ನನ್ನ ಮಗಳು ನಂಬರ್ 1 ಬತ್ತಲ್ಲ ಆಡಿಟಲ್ಲಿ, ಇದೆಲ್ಲ ಇದೆ ಗೈಡ್ ಇದರಲ್ಲಿ, ಅದು ಬುಧ ಲೆಕ್ಕದಲ್ಲಿ.
ಓಕೆ, ನಿಮ್ಮ ಮಗಳು ಹೆಂಗೆ ಸ್ಕೂಲಲ್ಲಿ ಓದೋದ್ರಲ್ಲೆಲ್ಲ? ಹಾ, ಇದು ಇಡ್ಬೋದಾ ಇಲ್ಲಿ?
ಇಡಿ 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 ಇಡಿ.
ಇದು ಸ್ಟೋನೇ.
ಇದೇನು? ಓ, ಇದೊಂಥರ ಚೆನ್ನಾಗಿದೆ ಗುರುಗಳೇ ಇದು. ಏನ್ ಸ್ಟೋನ್ ಇದು?
ಇದೆಲ್ಲ ಸಖತ್, ಇದು ಸ್ಟೋನೇನೆ. ನಾನು ಇವತ್ತು ಯಾರಿಗೂ ಹೆಸರು ಹೇಳಕ್ಕಲ್ಲ.
ಹಾ, ಓಕೆ ಓಕೆ, ರಿವೀಲ್ ಮಾಡಲ್ವಾ ನೀವು?
ಯಾಕೆ ರೇರ್.
ಅಲ್ಲ, ಬಟ್ ಏನು ಅಡ್ಗೆ ಮನೇಲಿ ಕಲ್ಲು, ದೇವ್ರ ಮನೇಲಿ ಕಲ್ಲು, ಹಾಲಲ್ಲಿ ಕಲ್ಲು, ಅಲ್ಲ ಬರೀ ಸ್ಟೋನ್ ಟೂರ್ ಮಾಡ್ದಂಗೆ ಆಗ್ತಿದೆ ನಮ್ಗೆ.
ಹೌದು, ಇನ್ನೂ ಮುಚ್ಚಿಟ್ಟಿದ್ದು ನನ್ನ ಮಗಳ ರೂಮ್, ನನ್ನ ಮಗಳಿರೋದು.
ಓಕೆ, ಹಾ
ಎಲ್ಲ ಇವತ್ತು ಮಳೆ ಬಂದೈತೆ, ಬಟ್ಟೆ ಎಲ್ಲ ಒಳಗಡೆ ಹಾಕ್ಯಾರೆ.
ಹಾ, ಪರವಾಗಿಲ್ಲ ಪರವಾಗಿಲ್ಲ.
ಆ ಥರ ಏನಿಲ್ಲ, ಎಲ್ಲರ ಮನೆ ಹಿಂಗೆ ಇರುತ್ತೆ. ಬಿಗ್ ಬಾಸ್ ಮನೆ ಹೆಂಗಿದೆ ಹಂಗಿದೆ ನಮ್ಮ ಮನೆ.
ಹಾ, ಬಿಗ್ ಬಾಸ್ ಮನೆ
ಏನು ನಾವೇನೇನು ಏನು ಮಾಡಿದ್ವಿ ಮನೆ ಇದು.
ಅದೇ. ಇದು ಮಗಳು ರೂಮು.
ಇವಾಗ ನನ್ನ ಮಗಳು. ಹೌದೌದು, ಇದು ತುಂಬ ಪವರ್ಫುಲ್ ಸ್ಟೋನ್ಸು.
ಹ್ಮ್
ದೃಷ್ಟಿ ಆಗಲ್ಲ, ನೆಗೆಟಿವ್ ಎಲ್ಲ ವಾಮಾಚಾರ ಎಲ್ಲ ಮಾಡ್ತಾರೆ, ಯಾರೇ ಮಾಡಿದ್ರು ಬರಲ್ಲ ಇದು.
ಹ್ಮ್
ಇದು ನೀವು ನೋಡೇ ಇಲ್ಲ.
ಇಲ್ಲ, ಈ ಚೂಮಂತ್ ಮಂತರ್ ಮಾಡ್ತಾರಲ್ಲ ಹಂಗಿದೆ ಅದು.
ಇದನ್ನೇ ಇವರು ಒಂದು ಕವಿ ಕಾಳಿದಾಸ ಹೆಂಗೆ ಹಿಂಗೆ ಫಾರಿನ್ ಕ್ರಿಶ್ಚಿಯನ್ ಸ್ಕೂಲೆಲ್ಲ ಇರುತ್ತೆ ಇವರು.
ಹಾ ಹಾ,
ಇವರು ದೊಡ್ಡ ಕವಿ, ಕೊನೆಗೆ ವಾಮಾಚಾರ ಕಲಿತಾರೆ ಎಲ್ಲರಿಗೂ ಒಳ್ಳೇದಾಗಕ್ಕೋಸ್ಕರ.
ಓಕೆ, ಹಾ
ಇದು ನೀವು ನೋಡ್ಯಾರ ಇವತ್ತರೆಗೆ. ಇದನ್ನೇ ಮಗಧೀರ ಪಿಕ್ಚರ್ ನೋಡಿದ್ರಾ?
ಹಾ ಹಾ,
ಮಗಧೀರದಲ್ಲಿ ಒಬ್ಬರು ಇದ್ದಲ್ಲ, ಈ ಗೆಟಪ್ ಹಾಕಿರೋದವ್ರು, ಹಿಂಗೆ ಕೋರ್ಡ್ಕೆ ಬರಲ್ವಾ, ಏಯ್ ಬರ್ತಾನೆ ಬಿಡ್ಸ್ಕೋಗ್ತಾನೆ ಅಂತ.
ಹೌದು ಹೌದು.
ಇವರೇನೆ.
ಇದೇನು ವಾಮಾಚಾರ ಏನಾದ್ರು ಮಾಡಿದ್ರೆ ಎತ್ತಾಗಲ್ಲ.
ಯಾವುದೇ ಕಾರಣಕ್ಕೂ ಬರಲ್ಲ ನಿಮ್ಮ ಮನೆಗೆ.
ಓಕೆ ಓಕೆ,
ಎಲ್ಲ ಸ್ಟೋನಲ್ಲೇ ಇರೋದದು. ಹೆಂಗೆ ಅನಿಸುತ್ತೆ ನೋಡಿ, ಎಲ್ಲರ ಮೇಲೆ ಇಲ್ದಿರೋ ಡಿಪೆಂಡ್ಸು.
ನೋಡಿದ್ರಾ ಹತ್ರದಿಂದ?
ಹಿಂದ್ಗಡೆ ತೋರಿಸಿ.
ನಿಮ್ಮ ಮಗಳು ಇದನ್ನೆಲ್ಲ ನೋಡಿ ಏನಂತಾರೆ? ಪಾಪ ನಂಗೆ ಟೆಡ್ಡಿ ಬೇರ್ ಬೇಕು ರೂಮ್ ಒಳಗೆ ಏನ್ ಕೇಳಲ್ವಾ?
ನನ್ನ ಮಗಳು ಇನ್ನೂ ಜಾಸ್ತಿ ಕೇಳ್ತಾಳೆ. ಇದೆಲ್ಲ ನನ್ನ ಮಗಳಿಗಾಗಿ ಇಟ್ಟಿರೋದು.
ಗಣೇಶಂದೇ ಸ್ಟೋನ್ ಗಣೇಶ.
ಹೌದೌದು, ನೋಡಿ ಇದು ತುಂಬ ಕಾಸ್ಟ್ಲಿ, ತುಂಬ ಸ್ಟೋನ್ಸ್ ತುಂಬ. ಇದು ನನ್ನ ಮಗಳು ಮಲಗೋ ರೂಮ್. ಇನ್ನೂ ತುಂಬ ತಲೆ ಎತ್ತಿಟ್ಟಿದ್ದೀವಿ ಎಲ್ಲ ಸ್ಟೋನ್ಸ್. ಇವತ್ತು ನಿಮಗಾಗಿ ತೋರಿಸ್ತಾ ಇದ್ದೀನಿ.
<laughs>
ಇವೆಲ್ಲ ಒಂದು ವಾಸ್ತು ಅಂಶ ಇರ್ತದೆ. ಏನನ್ನಿಸ್ತು ನೋಡಿ.
ಎಸ್, ಏನ್ ಅನ್ನಿಸ್ತು ಅಂದ್ರೆ ಸ್ವಲ್ಪ ವಿಚಿತ್ರ ಅನ್ನಿಸ್ತಾ ಇದೆ.
ಯಾಕೆ ಯಾಕೆ ಯಾರು
ಬರೀ ಸ್ಟೋನ್ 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 ತುಂಬಿಟ್ಟಿದ್ರಲ್ಲ, ಮನೆ ಪೂರ್ತಿ ಕಲ್ಲು, ಶೋಗೆ ಇಲ್ಲಿ ಪೀಸ್ಗಳೇ ಕಲ್ಲು.
ಸ್ಟೋನ್? ಹೌದು, ಇದು ನಮ್ಮ ಮನೆ, ನನ್ನ ಮಗಳು.
ಇದು ಮಗಳು ರೂಮು. ಹೊರಗೆ ಹೋಗೋಣ.
ಹಾಗಾಗಿ ಹೌದು ಹೌದು,
ಯಾವಾಗ ಎಷ್ಟು ವರ್ಷ ಆಯ್ತು ಗುರುಗಳೇ ತಗೊಂಡು?
ಇದೆಲ್ಲ ಸ್ಟೋನೇನೆ. ಲವ್ ಬರ್ರಿ, ಅದೆಲ್ಲ ಹಿಡಿಬೇಡಿ ಬರ್ರಿ, ಅದೆಲ್ಲ ಸ್ಟೋನೇನೆ,
ಅಲ್ಲ ಮನೆ ಯಾವುದು? ಓ ಹೋ,
ಹಿಡಿಬೇಡಿ ಬಿಡಿ. ಏನನ್ಸುತ್ತೆ?
ಅದೇ ನೀವೇ ಅಲ್ಲ, ಯಾಕೆ ಗುರುಗಳೇ ಇಷ್ಟೊಂದು ನಂಬಿಕೆ ಯಾಕೆ ಕಲ್ ಬಗ್ಗೆ?
ಆ
ನಿಮ್ಗೆ ಏನ್ ಉಪಯೋಗ ಆಗುತ್ತೆ ಇದ್ರಿಂದ? ಆರ್ಯವರ್ಧನ್ ಗುರೂಜಿ ಮನೆ ಹೆಂಗಿದೆ ಅಂತ ಮನೇಲಿ ಏನ್ ನೋಡಿದ್ನೋ ಬಿಟ್ನೋ, ವಿಪರೀತ ವೆರೈಟಿ ಕಲರ್ಫುಲ್ ಕಲ್ಗಳು ನೋಡಿದೆ ನಾನಂತೂ. ದೃಷ್ಟಿ ತಾಗ್ಬಾರ್ದು ಅಂತೊಂದು, ಆರೋಗ್ಯಕ್ಕೊಂದು, ವಿದ್ಯಾಭ್ಯಾಸಕ್ಕೊಂದು, ಆಮೇಲೆ ಇನ್ನೇನೇನ್ ಗುರುಗಳೇ, ಆಕ್ಟಿವ್ ಆಗಿರ್ಬೇಕು ಅಂತೊಂದು.
ಎಲ್ಲದಕ್ಕೂ
ಇಲ್ಲಿ ಶೋ ಪೀಸೇ ಸಿಗ್ತಾ ಇಲ್ಲ ನನ್ಗೇನು.
ಎಲ್ಲ
ನೋಡಿ ಇಲ್ಲಿ, ಇದು ನೀವು ಶೋ ಪೀಸ್ ಅನ್ಕೊಳ್ಬೋದು, ಬಟ್ ನೋ, ಇದು ಕಲ್ಲೇ.
ಅದೆಲ್ಲ ಸ್ಟೋನ್ ವಾಸ್ತು. ಕಲ್ಲೇ.
<laughs>
ಡಿಪೆಂಡ್ಸ್.